ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಡಿ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಆನೆಗುಂದಿ ಗ್ರಾಮ ಪಂಚಾಯಿತಿಯಲ್ಲಿ ವಿಜಯನಗರ ಕಾಲುವೆಯ ಹೂಳು ತೆಗೆಯುವ ಕಾಮಗಾರಿ ರೈತರಿಗೆ ನೆರವಾಗಿದೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಫಲಾನುಭವಿ ರವಿ, ಕಾಲುವೆ ಹೂಳೆತ್ತುವುದರಿಂದ ಕೆಲಸ ದೊರೆತಿದ್ದು, ಮನ್ರೇಗಾ ಯೋಜನೆಯಡಿ ವರ್ಷಕ್ಕೆ ನೂರು ದಿನಗಳ ಕೆಲಸ ಸಿಗುತ್ತಿದೆ. ಮನರೇಗಾ ಯೋಜನೆಯಡಿ ಸಿಗಲಾಗುವ ಮಾನವ ದಿನಗಳನ್ನು ಇನ್ನಷ್ಟು ಹೆಚ್ಚಿಸಿದರೆ ಅನುಕೂಲವಾಗಲಿದೆ ಎಂದರು. ಇನ್ನೋರ್ವ ವ್ಯಕ್ತಿ ಮಾತನಾಡುತ್ತಾ, ಜನರಿಗೆ ಅನುಕೂಲ ಮಾಡಿಕೊಡುವ ನಿಟ್ಟಿನಲ್ಲಿ ಹೂಳೆತ್ತುವ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗಿದ್ದು, ಇದರಿಂದ ಬದುಕಿಗೆ ದಾರಿಯಾಗಿದೆ ಎಂದು ತಿಳಿಸಿದರು. ಮನರೇಗಾ ಯೋಜನೆಯಿಂದ ಅನುಕೂಲವಾಗಿದ್ದು, ಕಾಲುವೆಯ ಹೂಳೆತ್ತುವುದರಿಂದ ಬೆಳೆಗಳಿಗೆ ಸರಾಗವಾಗಿ ನೀರು ಹರಿಯಲು ಸಾಧ್ಯವಾಗಲಿದೆ ಎಂದರು. ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ರವೀಂದ್ರ ಕುಲಕರ್ಣಿಯವರು ಮಾತನಾಡುತ್ತಾ, ಈ ಭಾಗ ನೀರಾವರಿ ಪ್ರದೇಶವಾಗಿದ್ದು, ಕಾಲುವೆ ಹೂಳು ತೆಗೆಯುವುದರಿಂದ ರೈತರಿಗೆ ಸಾಕಷ್ಟು ಅನುಕೂಲವಾಗಲಿದೆ, ಜೊತೆಗೆ ಉದ್ಯೋಗ ಸೃಷ್ಟಿಯೂ ಸಹ ಪೂರಕವಾಗಲಿದೆ ಎಂದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹುಲಿಗೆಮ್ಮ ಮಾತನಾಡುತ್ತಾ, ಕಾಲುವೆ ಹೂಳು ತೆಗೆಯುವಂತೆ ಸಾಕಷ್ಟು ರೈತರು ಮನವಿ ಮಾಡಿದ್ದರು. ನಾಲ್ಕೈದು ವರ್ಷದಿಂದ ಕಾಮಗಾರಿ ನೆನೆಗುದಿಗೆ ಬಿದ್ದಿತ್ತು. ಹೂಳೆತ್ತುವ ಕಾರ್ಯ ಪ್ರಗತಿಯಲ್ಲಿದೆ. ಇದರಿಂದ ರೈತರು ಹಾಗೂ ಕೂಲಿ ಕಾರ್ಮಿಕರಿಗೆ ಅನುಕೂಲವಾಗಲಿದೆ ಎಂದು ಅಭಿಪ್ರಾಯಪಟ್ಟರು. ಐತಿಹಾಸಿಕ ವಿಜಯನಗರ ಕಾಲುವೆಯ ಹೂಳೆತ್ತುವ ಮೂಲಕ ಈ ಭಾಗದ ರೈತರಿಗೆ ಯೋಜನೆಯಿಂದಾಗಿ ಉಪಕಾರವಾಗಲಿದೆ ಎಂದು ಅಲ್ಲಿನ ಜನ ಅಭಿಪ್ರಾಯಪಟ್ಟಿದ್ದಾರೆ.
ಇವಾಗ ನೀರು ಕ ಎಡದಂಡೆ ನೀರು ಕಟ್ ಮಾಡಿದ್ದಾರೆ. ಈಗ ಎರಡು ತಿಂಗಳ ಕಾಲಾವಧಿ ಅವಕಾಶ ಕೊಡ್ತಾರೆ ರೈತರಿಗೆ. ಎರಡು ತಿಂಗಳ ಇರಲ್ಲ ನೀರು. ಅದಕ್ಕಾಗಿ ಇವಾಗ ರೈತರ ಕಾಲುವೆ ಹೂಳೆತ್ತಕ್ಕಾಗಿ ನಮಗೆ ಕೆಲಸ ಕೊಟ್ಟಿದ್ದಾರೆ. ಸ್ವಲ್ಪ ನೂರು ದಿವಸ, ಇವಾಗ ನಮಗೆ ನೂರು ದಿವಸ ಕೊಡ್ತಿದ್ದಾರೆ ಒಂದ್ ಒಂದ್ ವರ್ಷದಲ್ಲಿ. ಇನ್ನ ನೂರ ನೂರ ಐವತ್ತು ದಿವಸ ಆ ಟೈಪ್ ಕೊಟ್ನಪ್ಪ ಅಂತಂದ್ರೆ ನಮಗೆ ಅನು ಹೆಚ್ಚಿಗೆ ಅನುಕೂಲ ಆಗುತ್ತಾ. ಯಾಕಂತ ಬಂದ್ರೆ ಈಗ ರೈತರ ಕೆಲಸ ಜಾಸ್ತಿ ದಿವಸ ಇರಲ್ಲ ಇಲ್ಲಿ ಎಲ್ಲ. ಈಗೆಲ್ಲ ಇದು ಟ್ಯಾಕ್ಟ್ರಿ, ಆಮೇಲೆ ನೆಲ್ ಕೊಯ್ಬೇಕಾದ್ರೆ ಅವಾಗೆಲ್ಲ ಎಲ್ಲಾರು ಹೋಗ್ತಿದ್ರು ನೆಲ್ ಕೊಯ್ಲಿಕ್ಕೆ, ಅದಕ್ಕೆ ಇದಕ್ಕೆ ಅಂತ. ಎರಡು ಮೂರು ತಿಂಗಳ ನಮಗೆ ಕೆಲಸ ಸಿಕ್ತಿತ್ತು.
ರೈತ್ರಿಗೆ ಒಳ್ಳೇದಾಗಲಿ ಅಂತ ಬಂದೀವಿ. ಇದೆಲ್ಲ ಕೆಲಸ ಯಾರು ಮಾಡ್ಯಾರ? ಇವತ್ತು ನಡು ಮಠ ಎದೆ ಮಠ ನೀರಾಗ ತೆಗ್ದಾರ, ಎಲ್ಲ ಮ್ಯಾಕ್ ಹಾಕ್ಯಾರ. ಇದಿಷ್ಟು ಅನುಕೂಲ ಮಾಡಿವಿ, ರೈತರು ಒಳ್ಳೇದಾಗಲಿ ಅಂತ ಮಾಡಕತ್ತೀವಿ ನೋಡು. ಕೆಲಸ ಬೇಕಂತಂದ ಬಂದಿವಿ, ಕೆಲಸ ಬ ಇಲ್ಲ ಅಂತ ದುಡಿಬೇಕಂತ ಬಂದಿವಿ.
ಬೇರೆ ಕೆಲಸ ಇಲ್ಲ ಅಂದ್ರೆ ಮತ್ತೆ ಎಲ್ಲಿ ರೈತರ ಕೆಲಸನೇ ಕೆಲಸ ನಮಗೆ, ಇನ್ನೇನು ಬೇರೆ ಕೆಲಸ ಇಲ್ಲ.
ರೈತರಿಗೆ ಇದು ಬಹಳ ಅನುಕೂಲವಾದ ಕೆಲಸ ಇದು ಕೆನಾಲ್ ಕೆಲಸ. ರೈತರು ನಾವು ನೀರು ತರ್ಬೇಕಂದ್ರೆ ಎರಡೆರಡು ದಿವಸ ಮೂರು ದಿವಸ ಗಟ್ಲೆ ಕೆಲಸ ಮಾಡಿ ನೀರ್ ಹರಿ ಮಾಡ್ಕೊಂಡು ನೀರ್ ಒಯ್ತಿದ್ವಿ. ಆದ್ರೆ ಇವಾಗ ಈ ಕೆಲಸ ಕೊಟ್ಟಿದ್ದಕ್ಕೆ ಬಹಳ ಇದಾಗಕ್ಕಿಂತತೆ. ನಮ್ಗೆ ನಾವ್ ಇದೇ ಕೆನಾಲ್ಗೆ ಅಡ್ಡಾಡ್ತಿದ್ವಿ ವಾರಂಗಟ್ಲೆ. ಇದು ನೀರ್ ಹೋದ ಬಾಳೆ ತೋಟ ಇದ್ದಾಗೆಲ್ಲ ನಾವು ತಿಂಗ ವಾರಂಗಟ್ಲೆ ಹೊಲದಲ್ಲಿದ್ದು ಎಲ್ಲಿ ನೀರ್ ಬರ್ತಾವ ಅಲ್ಲಿ ಹೋಗಿ ಇದ್ರಂಗ ಕಸ ಇದ್ದಿದ್ದು ಕಸ ತಕ್ಕಂದು ನೀರ್ ತಗೊಂಬಂದು ಬಾಳೆ ತೋಟಕ್ಕೆ ಹರಿಸ್ತಿದ್ವಿ. ಭತ್ತ ಹತ್ತದ ಮೂರ್ ತಿಂಗಳು ನಾಲ್ಕು ತಿಂಗಳು ನೀರಿಗೆ ಅಡ್ಡಾಡ್ತೀವಿ. ಇದು ಕೆನಾಲ್ಗೆ ಅಷ್ಟು ಸ್ವಚ್ಛ ಮಾಡ್ಕೊಂಡ್ರೆ ಎಲ್ಲಾ ರೈತರಿಗೆ ನೀರ್ ಅನುಕೂಲವಾಗಿ ಮುಟ್ತತ್ರಿ.
ರೈತರು, ಈ ಭಾಗದ ಎಲ್ಲಾ ರೈತರಿಗೆ ತುಂಬಾ ಅನುಕೂಲವಾಗ್ತದೆ ಅಂತ ದೃಷ್ಟಿ ಇಟ್ಟುಕೊಂಡು ನಮ್ಮ ಮೇಲಾಧಿಕಾರಿಗಳು, ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಮತ್ತು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಉಪ ಕಾರ್ಯದರ್ಶಿಗಳು ಮತ್ತು ಯೋಜನಾ ನಿರ್ದೇಶಕರು ಎಲ್ಲರೂ ಈ ಭಾಗದಲ್ಲಿ ಕಾಲುವೆ ಹೂಳು ತೆಗೆಯುವುದಕ್ಕೆ ನಮಗೆ ಕ್ರಿಯಾ ಯೋಜನೆಯನ್ನ ಅನುಮೋದನೆ ಮಾಡಿಕೊಟ್ಟಿರುವ ಹಿನ್ನೆಲೆಯಲ್ಲಿ ಎಲ್ಲಾ ರೈತರಿಗೆ ನಾವು ಕಾಲುವೆ ಹೂಳು ತೆಗೆದು ತೆಗೆಯುವ ಕೆಲಸವನ್ನ ಈಗಾಗಲೇ ಕೊಟ್ಟಿದ್ದೇವೆ. ರೈತ ಕೂಲಿಕಾರರು ಕೂಡ ಬಹಳ ಖುಷಿಯಿಂದ ಸದರಿ ಕೆಲಸವನ್ನ ನಿರ್ವ ನಿರ್ವಹಣೆ ಮಾಡುತ್ತಾ ಮಾಡ್ತಾ ನಿಯಮಾನುಸಾರ ನಿರ್ವಹಣೆ ಮಾಡ್ತಾ ಇದ್ದಾರೆ.
ಆದ್ರಿಂದ ನಾವು ನಮ್ಮ ಭಾಗ ಈ ನೀರಾವರಿ ಆಗಿರೋದ್ರಿಂದ ರೈತರಿಗೆ ಅನುಕೂಲ ಆಗ್ಲಿ ಅಂತೇಳಿ ಈಗ ನಾವು ಆ, ವಿಜಯನಗರ ಕಾಲುವೆಯನ್ನು ಹೂಳೆತ್ತ ಕೆಲಸ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಅಡಿಯಲ್ಲಿ ಜನಗಳಿಗೆ ಕೊಟ್ಟಿದ್ವಿ. ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರ್ತಕ್ಕಂಥದ್ದು ನಮ್ಗೆ ಏಳು ಕಿಲೋಮೀಟರ್ ಬರ್ತದೆ ಕಾಲುವೆ ಬಂದು. ಇದರಿಂದ ರೈತರಿಗೆ ಬಹಳ ಖುಷಿಯಾಗಿದೆ. ಸುಮಾರು ನಾವು ಪ್ರತಿ ಸಾರಿ ಬರೇ ನಾವು ಆ ಕೆರೆ ಹೂಳೆತ್ತ ಕೆಲಸ ಕೊಡೋದ್ರಿಂದ ನಮ್ಗೆ ಈಗ ರೈತರಿಗೆ ಅನುಕೂಲ ಆಗ್ಲಿ ಅಂತೇಳಿ ಅದ್ ಸಾಕಷ್ಟು ನಾಲ್ಕೈದು ವರ್ಷದಿಂದ ಕೆಲಸ ಆಗೇ ಸ್ವಲ್ಪ ನೆನೆಗುದಿಗೆ ಬಿದ್ದಿತ್ತು. ನಮ್ಗೆ ಈಗ ಹೊಸದಾಗಿ ನಾವು ಈ ಯೋಜನೆಯನ್ನ ಹಮ್ಮಿಕೊಂಡಿದ್ದರಿಂದ ರೈತರಿಗೆ ಖುಷಿ ಆಗಿದೆ.
ವೈಯಕ್ತಿಕ ಕಾಮಗಾರಿಗಳು ಇಲ್ಲಿ ನಮ್ಮ ಭಾಗದಲ್ಲಿ ರೈತರು ಅಥವಾ ಸಾರ್ವಜನಿಕರು ಬೇರೆ ಬೇರೆಯವರು ಪಡ್ಕೊಳ್ಳೋದು ಕಷ್ಟ ಸಾಧ್ಯ. ಹಾಗಾಗಿ ನಾವು ಈ ಭಾಗದಲ್ಲಿ ಸುಮಾರು ಆ, ನಾಲ್ಕೈದು ಶತಮಾನಗಳಿಂದ ಹರಿತಕ್ಕಂತ ಏನು ಐತಿಹಾಸಿಕ ವಿಜಯನಗರ ಕಾಲುವೆ ಇದೆ, ಆ ಕಾಲುವೆಯಲ್ಲಿರ್ತಕ್ಕಂಥ ಹೂಳನ್ನ ತೆಗೆದು ಆ ಭಾಗದಲ್ಲಿ ವಾಸ ಮಾಡ್ತಿರ್ತಕ್ಕಂಥ ರೈತರು, ಆ ಭಾಗದಲ್ಲಿ ಬೆಳೆ ಬೆಳೆದು ಆ, ತಮ್ಮ ಜೀವನವನ್ನು ನಡೆಸ್ತಕ್ಕಂಥ ರೈತರಿಗೆ ಹೂಳು ತೆಗೆಯೋದ್ರ ಮೂಲಕ ಅನುಕೂಲವನ್ನ ಕಲ್ಪಿಸಲಾಗ್ತಾ ಇದೆ.